ಮಲೆನಾಡಿನ ಜೀವನಾಡಿ Tunga ಜಲಾಶಯಕ್ಕೆ ಸಾವಿರದ ಇನ್ನೂರ ಇಪ್ಪತ್ತೇಳು ಕ್ಯೂಸೆಕ್ ಒಳಹರಿವು ಬಂದು ಸೇರಿದ್ದು, ಜಲಾಶಯದ ಹೊರಹರಿವಿನ ಪ್ರಮಾಣ ಸಾವಿರದ ಇನ್ನೂರ ಇಪ್ಪತ್ತೇಳು ಕ್ಯೂಸೆಕ್ ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಸಾಮರ್ಥ್ಯ ಮೂರು ಪಾಯಿಂಟ್ ಎರಡು ನಾಲ್ಕು ಟಿಎಂಸಿ ಆಗಿದ್ದು, ಪ್ರಸ್ತುತ ಪ್ರಮಾಣ ಎರಡು ಪಾಯಿಂಟ್ ನಾಲ್ಕು ಒಂದು ಒಂದು ಟಿಎಂಸಿ ಆಗಿದೆ. ಜಲಾಶಯದ ಎಡದಂಡೆ ನಾಲೆಗೆ ತೊಂಬತ್ತಾರು ಕ್ಯೂಸೆಕ್ ಹಾಗೂ ಬಲದಂಡೆ ನಾಲೆಗೆ ನೂರ ನಲವತ್ತು ಕ್ಯೂಸೆಕ್ ನೀರನ್ನು ಹರಿಸಲಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಎರಡ್ ಸಾವಿರದ ಐನೂರ ತೊಂಬತ್ತಾರು ಕ್ಯೂಸೆಕ್ ಆಗಿತ್ತು. ಈ ಬಾರಿ ಒಳಹರಿವಿನ ಪ್ರಮಾಣ ತಗ್ಗಿದೆ.